ಒಂದು ಸಾರಿ ಪ್ರೀತಿಯ ಸಹೋದರರೇ, ಜಂಗೆ ತಬೂಕಿನ ಏಲಾನಾಯಿತು. ಹಜರತೆ ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹು ತಾಲ ಅನರು ಇವರು ಹೇಳುತ್ತಾರೆ ಏನಂತ, ನಾನು ಮುಂಚೆ ಈ ರೀತಿ ಶ್ರೀಮಂತ ಇದ್ದಿದ್ದಿಲ್ಲ, ಈ ಜಂಗೆ ತಬೂಕ್ನಲ್ಲಿ ನಾನು ಎಷ್ಟು ಶ್ರೀಮಂತ ಆಗಿದ್ದೆ. ಹಜರತೆ ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹು ತಾಲಾನವರು ಹೇಳಕೊಂತಿದ್ದಾರೆ, ನಾನು ಮುಂಚೆ ಈ ರೀತಿ ಶ್ರೀಮಂತ ಇದ್ದಿದ್ದಿಲ್ಲ, ನಾನು ಜಂಗೆ ತಬೂಕಿನ ಸಮಯದಲ್ಲಿ ನಾನು ಭಾಳ ದೊಡ್ಡವಾದ ಶ್ರೀಮಂತರಾಗಿದ್ದೆ, ಶ್ರೀಮಂತವನ್ನು ನಾನಾಗಿದ್ದೆ, ನನ್ನ ಕಡೆ ಎರಡು ಒಂಟಿತ್ತು. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಐಲಾನ್ ಮಾಡಿದರು, ಯುದ್ಧಕ್ಕೆ ಹೋಗೋದಿದೆ, ನೀವು ಎಲ್ಲರೂ ಸಾಮಾನವನ್ನು ತಯಾರಿಯನ್ನು ಮಾಡಿಕೊರಿ. ಯುದ್ಧಕ್ಕೆ ಒಂದು ಎರಡು ಮೂರು ದಿನ ಹೋಗ್ತಾರಪ್ಪ ಅಂದರೆ ಮುಂಚೆನೇ ಹೇಳ್ತಿದ್ರು, ಈ ರೀತಿ ಯುದ್ಧಕ್ಕೆ ಹೋಗೋದಿದೆ, ಎಲ್ಲರೂ ತಯಾರಿ ಮಾಡಿಕೊರಿ, ಊಟದ ವ್ಯವಸ್ಥೆ, ಸಾಮಾನುಗಳು, ಕಡಗ, ಬಾಣ ಏನಿದೆ ಎಲ್ಲ ತಯಾರಿ ಮಾಡಿಕೊರಿ ನಿಮ್ಮ ವ್ಯವಸ್ಥೆಗಳು. ಹಜರತ್ ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹ್ ತನ್ನ ಯೋಚನೆ ಮಾಡಿದರು, ಯುದ್ಧಕ್ಕೆ ಹೋಗೋದಿದೆ, ನಾನು ಯುದ್ಧಕ್ಕೆ ಹೋಗಬೇಕು. ಏಕೆಂದರೆ ಹಜರತ್ ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹ್ ಯಾವುದೇ ತರಹದ ಯುದ್ಧವನ್ನು ಬಿಟ್ಟಿದ್ದಿಲ್ಲ, ಅವರು ಎಲ್ಲ ಯುದ್ಧದಲ್ಲಿ ಭಾಗವನ್ನು ವಹಿಸಿದರು. ಹಜರತ್ ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹ್ ಎಂತವರು, ಹಾಂ ಕಡಗ ನಿಂದ ಈ ರೀತಿ ಅವರು ದುಶ್ಮನಗಳಿಗೆ ಕುಫಾರಿ ಕುಫಾರ್ಗಳಿಗೆ ಒಳಸ್ತಿದ್ರು, ಅವರಂಗೆ ಯುದ್ಧ ಮಾಡೋರು ಯಾರಿದ್ದಿಲ್ಲ. ಹಜರತ್ ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹ್ ಅಂತಹ ಶಕ್ತಿ ಇತ್ತು. ಎಲ್ಲರೂ ಸಹಾಬಕರು ಅಲ್ಹಮ್ದುಲಿಲ್ಲಾ ತನ್ನ ಜೀವಕ್ಕಿಂತ ಜಾಸ್ತಿ ದೀನ ಧರ್ಮಗಾಗಿ ಅವರು ಸಹಿತ ಏನು ಮುಂದೆ ಬರ್ತಿದ್ರು, ಸ ದೀನ ಧರ್ಮದ ಕೆಲಸವನ್ನು ಮಾಡ್ತಿದ್ರು. ಸಹಾಬಾಕರಾಮ್ ಆ ರೀತಿ ಇದ್ರು. ಪ್ರೀತಿಯ ಸಹೋದರರೇ, ಹಜರತ್ ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹು ತನಗೆ ಇದು ಹೇಗೆ ಸಂದೇಶ ಬಂತು? ಹಜರತ್ ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹು ತನ್ನ ಮೊದಲೇ ದಿನ ಏನು ಮಾಡಿದ್ರು, ಆಯಿತು ನಾನು ಯುದ್ಧ ಹೋಗಿದ್ದೆ, ನಾನು ತಯಾರಿ ಮಾಡುತ್ತೇನೆ. ಬೆಳಗಿನ ಜಾವದಲ್ಲಿ ತಯಾರಿ ಮಾಡೋಕ್ಕೆ ಮನಸ್ಸಾಯಿತು, ಮುಂದೆ ಹೋಗ್ತಿದ್ರು. ಮತ್ತು ಬೇಸರ ಬಂತು, ನೋಡೋಂತ ಆಮೇಲೆ ಸಾಯಂಕಾಲ ಮಾಡೋಣಂತ, ಸಾಯಂಕಾಲ ಮತ್ತು ನಾಳೆ ಮಾಡೋಣಂತ. ಮತ್ತು ಯೋಚನೆ ಮಾಡಿದರು, ಈಗ ಹಣ್ಣುವನ್ನು ಬರೋದನ್ನು ಸಮಯ ಆಗಿದೆ, ಈ ಸಂಪತ್ತಿನಿಂದ ನಾನು ಹೇಗೆ ಬಿಟ್ಟು ಹೋಗಬೇಕು, ನೋಡೋಣ, ನಾವು ಇನ್ಶಾಲ್ಲ ಸಮಯ ಸಿಕ್ಕಿದ್ರೆ ನಾನು ಮತ್ತೆ ತಯಾರಿ ಮಾಡ್ತೀನಿ. ಪ್ರೀತಿಯ ಹೀಗೆ ಹೀಗೆ ಮಾಡ್ತಾ ಮಾಡ್ತಾ ಮೂರು ದಿನ ಕಳೀತು ಹೋತು. ಪ್ರೀತಿಯ ಸಹೋದರರೇ, ಮೂರು ದಿನ ಆಗಿದ ನಂತರ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಮರು ಸಹಾಬಾ ಕರಾಮ್ ಕರ್ಕೊಂಡು ಯುದ್ಧನಲ್ಲಿ ಹೋಗಾಕ್ ಕುಂತಿದ್ರು. ಆ ಯುದ್ಧನಲ್ಲಿ ಸ್ವಲ್ಪರಿಲ್ಲ, ಎಷ್ಟು ಭಾಳಷ್ಟು ಸಹಾಬಾ ಕರಾಮರು ಕೂಡಿದ್ರು. ಅವರ ಹೆಸರು ಒಂದು ರಿಜಿಸ್ಟರ್ನಲ್ಲಿ ಬರ್ಕೋಬೇಕಂದ್ರೆ ಹೆಸರುಗಳನ್ನು ಆ ರೀತಿ ಬರ್ಕೊಳ್ಳೋ ಆಗುತ್ತಿಲ್ಲ, ಆ ರೀತಿ ಸಹಾಬಾ ಕರಾಮ್ ಕೂಡಿದ್ರು ಯುದ್ಧಕ್ಕಾಗಿ ಹೋಗೋದಕ್ಕೆ. ಮತ್ತು ಎಣಿಸಿದ್ರೆ ಜನರು ಆ ರೀತಿ ಗಿಂತಿ ಬರ್ತಿತ್ತಲ್ಲ, ಅವ್ರಿಗೆ ಎಷ್ಟು ಮಂದಿ ಅದಾರಪ್ಪ ನಮ್ಗೆ ಎಣ್ಸಾಗ್ತಿಲ್ಲ, ಅಷ್ಟು ಸಹಾಬಾ ಕರಾಮ್ ಜಾಸ್ತಿ ಅತಿ ಜಾಸ್ತಿ ಪಬ್ಲಿಕ್ನಲ್ಲಿ ಕೂಡಿದರು. ಪ್ರೀತಿಯ ಸಹೋದರರೇ, ಇವರೆಲ್ಲರೂ ಸಹಾಬಾ ಕರಾಮ್ ಹೋಗಿದ್ದ ನಂತರ ಮೈದಾನಲ್ಲಿ ಹೋಗಿ ನಿಂದಿರ್ತಾರೆ. ನಾವು ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಮರು ಕಾಬ್ ಬಿನ್ ಮಾಲಿಕ್ ರದಿ ಅಲ್ಲಾಹು ತಆಲಾಗೆ ನೆನಪು ಮಾಡುತ್ತಾರೆ. ಕಾಬ್ ಎಲ್ಲಿದ್ದಾನೆ, ಕಾಬ್ ಬಂದಿಲ್ಲ? ಹೇಳೋರು ಹೇಳಿದರು, ಯಾ ರಸೂಲಲ್ಲಾ, ಕಾಬಿನ ಹಣ ಸಂಪತ್ತೇನಿದೆ ಅವರಿಗೆ ಯುದ್ಧನಲ್ಲಿ ಬರೋದಕ್ಕೆ ನಿಂದಿರಿಸಿದೆ ಯಾ ರಸೂಲಲ್ಲಾ, ಹಣ ಸಂಪತ್ತಿಗಾಗಿ ಅವರು ಬಂದಿಲ್ಲ ಯಾ ರಸೂಲಲ್ಲಾ. ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಮರು ಹೇಳಿದರು, ಐ ಮಾಜ್, ನನಗೆ ಕಾಬಿನ ಬಗ್ಗೆ ಗೊತ್ತಿದೆ, ಕಾಬ್ ಈ ರೀತಿ ಇಲ್ಲ, ಈ ರೀತಿ ತಪ್ಪವಾದ ಯಾವತ್ತೂ ಕೆಲಸ ಮಾಡೋದಿಲ್ಲ. ನನ್ನ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದು ಮಾತನ್ನು ಹೇಳಿ ಸುಮ್ಮನಾದರು. ಇಲ್ಲಿ Kab bin malik ರದಿ ಅಲ್ಲಾಹು ಏನು ಮಾಡಿದರು, ಎಲ್ಲರೂ ಹೋಗಿದ್ದಾರೆ ಇನ್ಶಾ ಅಲ್ಲಾಹ್ ತಾಲಾ, ಅವರು ಅಲ್ಲಿ ಹೋಗಿ ಮುಟ್ಟೋದು ಮುಂಚೆ ನಾನು ಇಲ್ಲಿ ತಯಾರಿ ಮಾಡಿ ಮತ್ತು ನಾನು ಹೋಗುತ್ತೇನೆ ಯುದ್ಧನಲ್ಲಿ ಅಂತೂ ಮತ್ತು ಸುಮ್ಮನೆ ಆದರು. ಅದೇ ಪ್ರೀತಿಯ ಸಹೋದರರೇ, ಸುಸ್ತಿ ನೋಡ್ರಿ, ಬೇಜಾರು ನೋಡ್ರಿ, ಎಲ್ಲಿ ತನಕ ಕುತ್ಕೊಂಡು ಬರುತ್ತದೆ. ಅಲ್ಲಾಹು ಅಕ್ಬರ್. ಇವರು ಎಲ್ಲರೂ ಯುದ್ಧನಿಂದ ಹದಿನೈದು ಇಪ್ಪತ್ತು ದಿನ ಆಗಿದ ನಂತರ ಹೊಳ್ಳಿ ಬರಾಕ್ ಕುಂತಿದ್ರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಮರು ಯುದ್ಧನಿಂದ ಸಹಾಬಾ ಕರಂ ಕರ್ಕೊಂಡು ಹೊಳ್ಳಿ ಬರಾಕ್ ಕುಂತಿದ್ರು. ಸಂದೇಶ ಬಂತು ಮದೀನಾನಲ್ಲಿ, ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಮರು ಯುದ್ಧನಿಂದ ಮದೀನಾಗೆ ಹೊಳ್ಳಿ ಬರಾಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇದು ಮಾತನ್ನು ಹೇಗೆ ಹಜರತೆ Kab bin malik ರದಿ ಅಲ್ಲಾಹು ತಾಲ ನೋಡಬೇಕಾಗಿತ್ತು. ಹಜರತೆ Kab bin malik ರದಿ ಅಲ್ಲಾಹು ತಾಲ ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಎಲ್ಲರೂ ಯುದ್ಧನಲ್ಲಿ ಹೋಗಿದ್ರು. ನಾನು ಏನು ನೋಡುತ್ತೇನೆ, ಮದೀನಾನಲ್ಲಿ ಸಹಾಬಕರಂ ಎಲ್ಲರೂ ಹೋಗಿದ್ದಾರೆ, ಬರೀ ಆ ಜನರು ಕಾಣಕ್ ಕುಂತಿದ್ರು. ಯಾರು ಜನರು ಮುನಾಫಿಕ್ ಇದ್ರು, ಯಾರು ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಿಂದೆ ಬೆನ್ನಿನ ಹಿಂದೆ ಕೆಟ್ಟವಾದ ಮಾತಾಡೋರಿದ್ರು, ಮುನಾಫಿಕ್ ಅಂತ ಬೇರೆ ತರ ತರಹದ ಜನರು, ಆ ಜನರು ಅಷ್ಟೇ ಉಳಿದಿದ್ರು. ಎಲ್ಲರೂ ಯುದ್ಧನಲ್ಲಿ ಹೋಗಿದ್ದಾರೆ, ಬೇರೆ ಯಾರು ಕಾಣಕ್ ಕುಂತಿಲ್ಲ. ಈ ಸಂದೇಶ ಬಂದಿದ ನಂತರ ಹಜರತೆ Kab bin malik ರದಿ ಅಲ್ಲಾಹು ತಾಲ ಅನ್ನರು ಯೋಚನೆ ಮಾಡಕ್ ಕುಂತಿದ್ರು, ನಾನು ಏನು ಮಾಡಬೇಕು, ಏನು ಹೇಳಬೇಕು, ನೋಡೋಣ, ಏನಾದರೆ ಸುಳ್ಳುವಾದ ಮಾತನ್ನು ಹೇಳಿ ಹಂಗಿಂಗೆ ಏನಾದ್ರು ಮೂರು ನಾಲ್ಕು ಕಾರಣ ಹೇಳಿ ನಾನು ಹಿಂಸರಿದು ಬಿಡುತ್ತೇನೆ ಅಂತ ಯೋಚನೆ ಮಾಡಾಕೊಂತಿದ್ರು. ಮತ್ತು ಕುಟುಂಬಗಳಿಗೆ ಎಲ್ಲರಿಗೆ ಜಮಾ ಮಾಡಿ ಕೇಳಿದರು, ನಾನು ಏನಂತ ಉತ್ತರ ಕೊಡಬೇಕು, ಸುಳ್ಳು ಹೇಳಿದರೆ ನಡೀತೈತಿ ಇಲ್ಲ, ಎಲ್ಲರಿಗೆ ಕೇಳಕೊಂತ ಪ್ರೀತಿಯ ಸಹೋದರರೇ. ಹಜರತ್ ಆದರೆ ಹಜರತೆ Kab bin malik ರದಿ ಅಲ್ಲಾಹು ತಾಲ ಅನ್ನರು ಏನು ಮಾಡಿದರು, ನಾನು ಸುಳ್ಳು ಹೇಳಿದರೆ ಉಪಯೋಗ ಇಲ್ಲ, ನಾನು ಎಷ್ಟು ಸುಳ್ಳು ಹೇಳಿದ್ರೇ ನನ್ನ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂಗೆ ಗೊತ್ತಿದೆ, ಅವರು ನಾವು ನ್ಯಾಲಿಂದ ಏನಾದರೆ ಮಾತು ಹೇಳಿದರೆ ಹೃದಯದಲ್ಲಿ ಏನು ಅನ್ನೋದು ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಗೊತ್ತಾಗುತ್ತದೆ. ನಾನು ಹೇಗೆ ಸುಳ್ಳು ಹೇಳಬೇಕು, ಯಾವ ನ್ಯಾಲಿಂದ ನಾನು ಹೇಳಬೇಕು ರಸೂಲುಲ್ಲಾಹನ ಬಾರ್ಗನಲ್ಲಿ? ನಾನು ಜೀವನದಲ್ಲಿ ಯಾವತ್ತೂ ಸುಳ್ಳು ಹೇಳಿಲ್ಲ, ಯಾವುದೇ ತರಹದ್ದು ನಾನು ಪಾಪನ ಮಾಡಿಲ್ಲ, ಹೇಗೆ ನಾನು ನಾನು ಹೇಳಬೇಕು ರಸೂಲುಲ್ಲಾಹನ ಬಾರ್ಗನಲ್ಲಿ? ಹಜರತ್ Kab bin malik ರದಿ ಅಲ್ಲಾಹು ತಆಲಾ ನಿಯತ್ ಮಾಡ್ಕೊಂಡ್ರು, ಏನಾರ ಆಗಲಿ ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಬಂದಿದ್ದ ನಂತರ ನಾನು ಏನು ಮಾಡುತ್ತೇನೆ, ನಾನು ನಿಜಾನೇ ಹೇಳುತ್ತೇನೆ, ನಾನು ಏಕೆ ಬಂದಿಲ್ಲ ಯುದ್ಧನಲ್ಲಿ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಮದೀನಾಕ್ಕೆ ಬಂದಿದ್ದ ನಂತರ, ಮದೀನಾ ಮುನವರಾಗಿ ಬಂದಿದ್ದ ನಂತರ ಮೊದಲೇ ಕೆಲಸ ಏನು ಮಾಡ್ತಿದ್ರು, ಮಸಜಿದ್ ನಬವಿನಲ್ಲಿ ಹೋಗ್ತಿದ್ರು. ಹೋಗಿ ವಜುವನ್ನು ಮಾಡಿ ಎರಡು ರಕಾ ತಹಯ್ಯತುಲ್ ಮಸಜೀದ್ ನಮಾಜನ್ನು ಮಾಡ್ತಿದ್ರು. ಓದಿದ ನಂತರ ಮತ್ತು ಮಸಜಿದ್ನಲ್ಲಿ ಕುಂತು ಬಹಳಷ್ಟು ಸಹಾಬಾ ಕರಾಮ್ಗೆ ಎಲ್ಲ ಜನರಿಗೆ ಭೇಟಿ ಆಗ್ತಿದ್ರು. ಪ್ರೀತಿಯ ಸಹೋದರರೇ, ಎಲ್ಲರೂ ಜನರು ಬಂದು ಬಂದು ಭೇಟಿಯಾಗಿ ಹೋದರು. ಮತ್ತು ಯಾರು ಯುದ್ಧನಲ್ಲಿ ಬಂದಿದ್ದಿಲ್ಲ ಜನರು, ಆ ಜನರು ಬಂದು ಏನು ಸುಳ್ಳುವಾದ ಮಾತನ್ನು ಹೇಳಿದರು. ಯಾ ರಸೂಲಲ್ಲಾಹ್, ನನಗೆ ಈ ಸಮಸ್ಯೆ ಆಯಿತು, ಆ ಸಮಸ್ಯೆ ಆಯಿತು, ಈ ಕಾರಣ ನಾನು ಬಂದಿಲ್ಲ, ಅದಕ್ಕೆ ಕಾರಣ ನಾನು ಬಂದಿಲ್ಲ ಅಂತ ಎಲ್ಲರೂ ತರಹ ತರಹದ ಮಾತು ಹೇಳಾಕುಂತಿದ್ರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರಪಂಚಕ್ಕೆ ರಹಿಮತುಲ್ ಆಲಮೀನ್ ಆಗಿ ಬಂದಿದ್ದಾರೆ. ಜನರು ನ್ಯಾಲಿಗಿನ ಹೇಳಾಕುಂತಿದ್ರು, ಆದರೆ ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ನ್ಯಾಲಿಗಿಂತ ಜಾಸ್ತಿ ಹೃದಯದ ಮಾತಿಗೆ ತಿಳ್ಕೊಳಕ್ ಕುಂತಿದ್ರು. ಈ ಜನರು ಎಷ್ಟು ಸುಳ್ಳು ಹೇಳಾಕುಂತಿದ್ದಾರೆ, ಎಷ್ಟು ನಿಜ ಹೇಳಾಕುಂತಿದ್ದಾರೆ ಹೇಳಾಕುಂತಿದ್ದಾರೆ ಅನ್ನೋದು ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂರಿಗೆ ಗೊತ್ತಿತ್ತು. ಪ್ರೀತಿಯ ಸಹೋದರರೇ, ಗೊತ್ತಿತ್ತು ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ. ಲಾಸ್ಟಿಗೆ ಪ್ರೀತಿಯ ಸಹೋದರರೇ, ಹಜರತ್ Kab bin Malik ರದಿಯಲ್ಲಾಹು ತಆಲಾ ಬಂದ್ ಬಂದರು. ಯಾ ರಸೂಲಲ್ಲಾಹ್, ಅಸ್ಸಲಾಮು ಅಲೈಕುಮ್ ಯಾ ರಸೂಲಲ್ಲಾಹ್. I Kaab, ನಮ್ಮ ನಬಿ ಕರೀಂ ವಾಲೈಕುಮ್ ಅಸ್ಸಲಾಂ ಹೇಳಿದ್ರು. I Kaab, ಏಕೆ ನೀವು ಬಂದಿಲ್ಲ ಯುದ್ಧನಲ್ಲಿ? ಯಾ ರಸೂಲಲ್ಲಾಹ್, ಯಾ ರಸೂಲಲ್ಲಾಹ್. I Kaab ಸಮೀಪ ಬಾ. ಸಮೀಪ ಕುಂದ್ರಿಸ್ಕೊಂಡು ಕೇಳಿದರು, I Kaab ಏಕೆ ಬಂದಿಲ್ಲ? ಹಜರತ್ ಕಾಬ್ ರದಿಯಲ್ಲಾಹು ತಆಲಾ ಅನ್ಹು ಹೇಳಿದರು, ಯಾ ರಸೂಲಲ್ಲಾಹ್, ಬೇರೆ ಯಾರಾದರೆ ವ್ಯಕ್ತಿ ಇದ್ದಿದ್ರೆ, ಪ್ರಪಂಚಕ್ಕೆ ಪ್ರೀತಿ ಮಾಡುವ ವ್ಯಕ್ತಿ ಇದ್ದಿದ್ರೆ ನಾನು ಆ ವ್ಯಕ್ತಿ ಮುಂದೆ ನಾನು ಸುಳ್ಳು ಮಾತು ಹೇಳಿ ನಾನು ಹಿಂದೆ ಸರಿಬೇಕಿತ್ತು ಸರಿತೆ ಯಾ ರಸೂಲಲ್ಲಾಹ್. ಆದರೆ ನೀವು ಇಡೀ ಪ್ರಪಂಚಕ್ಕೆ ರಹಮತುಲಿಲ್ ಆಲಮೀನಾಗಿ ಬಂದಿದ್ದೀರಿ ಯಾ ರಸೂಲಲ್ಲಾಹ್. ಬಡವರ ಜನರನ್ನು ಸಹಾಯತ ಮಾಡೋರು ಯಾ ರಸೂಲಲ್ಲಾಹ್. ನಿಮ್ಮ ಮುಂದೆ ನಾನು ಹೇಗೆ ಸುಳ್ಳು ಹೇಳಬೇಕು ಯಾ ರಸೂಲಲ್ಲಾಹ್? ನಾನು ನಿಜ ಹೇಳುತ್ತೇನೆ ಯಾ ರಸೂಲಲ್ಲಾಹ್. ಯಾ ರಸೂಲಲ್ಲಾಹ್, ಇದಕ್ಕಿಂತ ಮುಂಚೆ ನಾನು ಶ್ರೀಮಂತ ಇದ್ದಿದ್ದಿಲ್ಲ. ಯುದ್ಧ ಸಮಯದಲ್ಲಿ ನಾನು ದೊಡ್ಡವಾದ ಶ್ರೀಮಂತ ಆಗಿದ್ದೆ ಯಾ ರಸೂಲಲ್ಲಾಹ್. ಅದಕ್ಕೆ ಕಾರಣ ನಾನು ಯುದ್ಧದಲ್ಲಿ ಬಂದಿಲ್ಲ ಯಾ ರಸೂಲಲ್ಲಾಹ್. ನಾನು ಸುಸ್ತಿ ಮಾಡಿದ ಕಾರಣ ನಾನು ಯುದ್ಧದಲ್ಲಿ ಬಂದಿಲ್ಲ ಯಾ ರಸೂಲಲ್ಲಾಹ್. ಬರಬೇಕಂತೂ ಇಚ್ಛಿತ್ತು ಯಾ ರಸೂಲಲ್ಲಾಹ್. ನಾನು ತಯಾರಿ ಮಾಡೋಕ್ಕೆ ಹೋಗ್ತಿದ್ದೆ ಯಾ ರಸೂಲಲ್ಲಾಹ್. ಹೇಗೆ ಸಮೀಪ ಹೋಗ್ತಿದ್ಯಾ, ಸಾಯಂಕಾಲ ಮಾಡೋಣಂತ ಮತ್ತು ಬೆಳಗ್ಗೆ ಮಾಡೋಂತ, ಇದೇ ರೀತಿ ನಾನು ನಿರ್ಲಕ್ಷ್ಯ ಮಾಡ್ಕೊಂಡು ಯಾ ರಸೂಲಲ್ಲಾಹ್ ಯುದ್ಧ ನಿಂದ ಯುದ್ಧ ನಾನು ಕಳ್ಕೊಂಡಿದ್ದೀನಿ ಯಾ ರಸೂಲಲ್ಲಾಹ್. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಇದು ಮಾತನ್ನು ಕೇಳಿದ ನಂತರ ಹೇಳಿದರು, ಐ ಕಾಬ್, ನೀ ನಿಜ ಹೇಳಿದ್ಯಾ, ಆದರೆ ನಿನ್ನ ನಿರ್ಧಾರ ನಾನು ಮಾಡಂಗಿಲ್ಲ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಮಾಡುತ್ತಾನೆ ಅಂತೂ ಹಜರತ್ ಕಾಬ್ ರದಿ ಅಲ್ಲಾಹು ತಾಲಾನರಿಗೆ ಬಿಟ್ಟು ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮನೆಗೆ ಹೋದರು. ಪ್ರೀತಿಯ ಸಹೋದರರೇ, ಹಜರತ್ ಕಾಬ್ ರದಿ ಅಲ್ಲಾಹು ತಾಲಾನು ಹೊರಗಡೆ ಬಂದಿದ ನಂತರ ಅವ್ರ ಗೆಳೆಯರು ಏನಿದ್ರು, ಮದೀನಾನಲ್ಲಿ ಏನು ಉಳಿದ್ರು ಜನರು, ಆ ಗೆಳೆಯರು ಗೆಳೆಯರು ಮತ್ತು ಆ ಎಲ್ಲರೂ ಜನರು ಮಾತಾಡೋಕೆ ಕುಂತಿದ್ರು. I Kaab, ಇಷ್ಟು ದಿನ ನೀ ಯಾವುದೇ ತರಹದ ಪಾಪ ಮಾಡಿಲ್ಲ, ಇವತ್ತು ಏನಾದರೆ ಸುಳ್ಳು ಹೇಳಿ ಹಿಂದೆ ಸರಿಬೇಕಾಗಿತ್ತು, ಏಕೆ ನೀ ಸುಳ್ಳು ಹೇಳಿಲ್ಲ? I Kaab, ನೀ ಸುಳ್ಳು ಹೇಳಿ ನಿನ್ನ ಜೀವನ ಉಳಿಸ್ಕೋಬೇಕಾಗಿತ್ತು. ಪ್ರೀತಿಯ ಸಹೋದರರೇ, ಸಹಾಬಾ ಕರಾಮ್ ಜೀವಕ್ಕಿಂತ ಜಾಸ್ತಿ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂಗೆ ಪ್ರೀತಿ ಮಾಡ್ತಿದ್ರು, ತನ್ನ ಜೀವನವನ್ನು ತ್ಯಾಗ ಮಾಡ್ತಿದ್ರು. ಆದರೆ ನ್ಯಾಲ್ಗಿನಿಂದ ಸುಳ್ಳುವನ್ನು ಹೇಳ್ತಿದ್ದಿಲ್ಲ, ನ್ಯಾಲ್ಗಿನಿಂದ ಮೋಸ ಮಾಡುವ ಮಾತುಗಳನ್ನು ಹೇಳ್ತಿದ್ದಿಲ್ಲ. ಸಹಾಬಾ ಕರಾಮ್ ತನ್ನ ಜೀವಕ್ಕಿಂತ ಜಾಸ್ತಿ ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂಗೆ ಪ್ರೀತಿ ಮಾಡ್ತಿದ್ರು. ಹಜರತ್ ಕಾಬ್ ರದಿಯಲ್ಲಾಹು ತಆಲಾ ಏನು ಹೇಳಿದ್ರು, ನನ್ನ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ನಾನು ಯಾವುದು ನ್ಯಾಲಿಗಿನಿಂದ ನಾನು ಸುಳ್ಳುವನ್ನು ಹೇಳಬೇಕು? ಐ ಜನರು, ನನ್ನ ಸಂತೋಷ ಪಡ್ಕೊಳಕ್ ಕುಂತಿದ್ದೇನೆ, ನನ್ನ ಹೃದಯ ಸಂತೋಷನಿಂದ ಭಾಳ ಪ್ರೀತಿವಂತಾಗಿದೆ, ಏಕೆಂದರೆ ನಾನು ಸುಳ್ಳು ಹೇಳಿಲ್ಲ, ನಾನು ನಿಜ ಹೇಳಿದ್ದೇನೆ. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಮತ್ತೆ ಏಲಾನವನ್ನು ಮಾಡಿದರು ಏಲಾನವನ್ನು ಮಾಡಿದರು ಕಾಬಿನ ಜೊತೆ ಯಾರು ಮಾತಾಡಕ್ಕೆ ಹೋಗ್ಬೇಡ್ರಿ, ಯಾರು ಕಾಬಿನ ಜೊತೆ ಮಾತಾಡಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಮಾತಾಡೋದು ಬಿಟ್ಟು ಬಿಡ್ರಿ. ಪ್ರೀತಿಯ ಸಹೋದರರೇ, ಮದೀನಾನಲ್ಲಿ ಹಜರತ್ ಕಾಬ್ ರದಿ ಅಲ್ಲಾಹು ತಾಲಾನ ಒಬ್ಬರೇ ಇದ್ದಿದ್ದಿಲ್ಲ, ಅವ್ರ ಜೊತೆ ಇನ್ನೊಬ್ರು ಸಹ ಇನ್ನೂ ಇಬ್ಬರು ಸಹಾಬಾ ಕರಾಮರಿದ್ರು. ಟೋಟಲ್ ಮೂರು ಮಂದಿ ಸಹಾಬಾ ಕರಾಮ್ ಮೇಲೆ ಏನು ಇಡೀ ಮಕ್ಕ ಮದೀನಾದು ಜನರು ಮಾತಾಡೋದು ಬಿಟ್ಟಿದ್ರು. ಪ್ರೀತಿಯ ಸಹೋದರಿ, ಎಲ್ಲ ಮದೀನಾದು ಸಹಾಬಕರ ಮದೀನ ಏನಿದ್ರು ಎಲ್ಲರೂ ಸಹಾಬಕರ ಮಾತಾಡೋದು ಬಿಟ್ಟಿದ್ರು. ಅಲ್ಲಾಹು ಅಕ್ಬರ್. ಹೊರಗಡೆ ಹೋಗಿದ್ರು ಯಾರು ಮಾತಾಡ ಮಾತಾಡಕ್ಕುಂತಿಲ್ಲ. ಸಲಾಮ್ ಅಸ್ಸಲಾಮ್ ಅಲೈಕುಮ್ ಹೇಳಿದ್ರು ವಾಲಿಕುಮ್ ಅಸ್ಸಲಾಂ ಜೋರಾಗಿ ಯಾರು ಹೇಳಕ್ಕುಂತಿಲ್ಲ. ಯಾರು ಯಾರು ಜನರ ಸಮೀಪ ನಾನು ಹೋಗುತ್ತೇನೆ, ಎಲ್ಲರೂ ಕಣ್ಣನ್ನು ತಿರುಸ್ಕೊಂಡು ಹೋಗಾಕ್ ಕುಂತಿದ್ದಾರೆ, ಎಲ್ಲರೂ ಬೇರೆ ದಾರಿಯಲ್ಲಿ ಹೋಗಾಕುಂತಿದ್ದಾರೆ, ಯಾರ ಜೊತೆ ನಾನು ಮಾತಾಡಬೇಕು? ಅಲ್ಲಾಹ್ ಅಕ್ಬರ್, ಎಲ್ಲರೂ ಮಾತಾಡೋದು ಬಿಟ್ಟಿದ್ರು. ಪ್ರೀತಿಯ ಸಹೋದರರೇ, ನಾವೇ ಏನಾದರೆ ಮನೆಯಲ್ಲಿ ತಪ್ಪವಾದ ಕೆಲಸ ಮಾಡಿದರೆ, ನಮ್ಮ ಮನೆಯಲ್ಲಿ ಎಲ್ಲರೂ ಇರೋರು ಮಾತಾಡೋದು ಬಿಟ್ಟಿದ್ರೆ ನಮ್ಮ ಮನೆಯಲ್ಲಿ ಶಾಂತಿ ಸಿಗೋದಿಲ್ಲ, ಸುಖವನ್ನು ಸಿಗೋದಿಲ್ಲ. ಏನು ಮಾಡಬೇಕು, ಏನು ಹೇಳಬೇಕನ್ನೋದು ನಮಗೆ ತಿಳುವಳಿಕೆ ಬರೋದಿಲ್ಲ. ನಾವು ಯೋಚನೆ ಮಾಡ್ತಿರ್ತೀವಿ ಏನು ಮಾಡಬೇಕನ್ನೋದು. ಅಲ್ಲಾಹು ಅಕ್ಬರ್, ಅದು ಮನಿಲ್ಲ. ಪ್ರೀತಿಯ ಸಹೋದರರೇ, ತನ್ನ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡುವ ಊರು ಮದೀನಾ ಮುನವ್ವರನಲ್ಲಿ ಎಲ್ಲರೂ ಜನರು ಮಾತಾಡೋದು ಬಿಟ್ಟಿದ್ರು. ಹಜರತ್ ಕಾಬ್ ರದಿ ಅಲ್ಲಾಹು ತಾಲನ ಅಳಾಕೊಂಡಿದ್ರು. ಅಲ್ಲಾಹು ಅಕ್ಬರ್, ಎಲ್ಲರೂ ಮಾತಾಡೋದು ಬಿಟ್ಟಿದ್ದಾರೆ, ನಾನು ಏನು ಮಾಡಬೇಕು? ಪ್ರೀತಿಯ ಸಹೋದರರೇ, ಇಬ್ಬರು ಇನ್ನೊಬ್ರು ಇನ್ನೂ ಇಬ್ಬರು ಸಹಾಬಕರಮ್ ಏನಿದ್ರು, ಅವರು ಇಬ್ಬರು ಸಹಾಬಕರಮ್ ಏನಿದ್ರು, ಅವರು ತನ್ನ ಮನೆಯಲ್ಲಿ ಕುಂತು ಆರಾಮ್ ಮಾಡಕ್ಕೆ ಕುಂತಿದ್ರು, ಮನೆಯಲ್ಲಿ ಇದ್ರು ಹೊರಗಡೆ ಬರಾಕ್ ಕುಂತಿದ್ದಿಲ್ಲ. ಆದರೆ ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ಅನರು ಹೇಗೆ ಅಜಾನ್ ಆಗ್ತಿತ್ತು, ಮಸ್ಜಿದ್ಗೆ ಹೋಗ್ತಿದ್ರು. ಅಲ್ಲಾಹು ಅಕ್ಬರ್, ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ಅನ್ರು ಪ್ರೀತಿಯನ್ನು ನೋಡ್ರಿ. ಆದರೆ ತಪ್ಪಾಗಿದೆ ಅವರಿನಿಂದ, ಅವರು ಸುಸ್ತಿ ಕಾರಣ, ಸಂಪದ ಕಾರಣ ಅವರು ಯುದ್ಧದಲ್ಲಿ ಹೋಗಿದ್ದಿಲ್ಲ, ಮಾತಾಡೋದು ಎಲ್ಲರೂ ಬಿಟ್ಟಿದ್ದಾರೆ. ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ತೊಡಕಲ ಹೋಗ್ತಿಲ್ಲ, ಮದೀನಾಗೆ ಬಂದರು. ಆದರೆ ಪ್ರೀತಿಯ ಸಹೋದರರೇ, ಎಲ್ಲರಿಗಿಂತ ಮುಂಚೆ ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ಅನರು ಮಸಜಿದಿನ ಮೊದಲನೇ ಸಫ್ ಲೈನ್ ಏನಿದೆ ಅಲ್ಲೇ ಬಂದು ಕುಂದರ್ತಿದ್ರು. ಆ ಕಣ್ಣು ಎಬಸಿ ಎಬಸಿ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ನೋಡ್ತಿದ್ರು, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ನೋಡ್ತಿದ್ರು. ರಸೂಲುಲ್ಲಾಹ್ ನನಗೆ ನೋಡಕ್ಕೆ ಕುಂತಿರಬಹುದು, ನನಗೆ ನೋಡಬಹುದು. ಅಲ್ಲಾಹು ಅಕ್ಬರ್, ಹಜರತ್ ಕಾಬ್ ಅವರು ಹೇಗೆ ರಸೂಲುಲ್ಲಾಹ್ ಸಲ್ಲಲ್ಲಾಹು ಮುಖ ನೋಡ್ತಿದ್ರು, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮತ್ತು ಬ್ಯಾರೆ ಕಡೆ ನೋಡ್ತಿದ್ರು. ಕಾಬ್ ರದಿ ಅಲ್ಲಾಹನ ಮುಖವನ್ನು ನೋಡ್ತಿದ್ದಿಲ್ಲ. ಪ್ರೀತಿಯ ಸಹೋದರರೇ, ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ಮನಸ್ಸು ಬೇಜಾರು ಮಾಡ್ಕೊಂಡು ತೊಳಗಡೆ ಮುಖ ಮಾಡ್ತಿದ್ರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೀಗೆ ಹಜರತ್ ಕಾಬ್ ಅವರು ದೃಷ್ಟಿ ತೊಳಗು ಮಾಡ್ತಿದ್ರು, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಜರತ್ ಕಾಬಿನ ಮುಖ ನೋಡ್ತಿದ್ರು. ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ಅವರದ್ದು ಮುಖವನ್ನು ನೋಡ್ತಿದ್ರು. ಅಲ್ಲಾಹು ಅಕ್ಬರ್. ನೋಡಿ ಪ್ರೀತಿಯ ಸಹೋದರರೇ, ಎಲ್ಲರೂ ಮಾತಾಡೋದು ಬಿಟ್ಟಿದ್ರೆ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಎಷ್ಟು ಪ್ರೀತಿ ಮಾಡ್ತಿದ್ರು ಉಮ್ಮತ್ತಿನ ಜನರಿಗೆ. ಕಾಬಿನ ಮುಖ ನೋಡ್ತಿದ್ರು ಹಜರತ್ ಕಾಬ್ ಮತ್ತು ದೃಷ್ಟಿ ಬಸಿ ನೋಡ್ತಿದ್ರು, ಹುಜೂರ್ ಸಲ್ಲಂ ಮತ್ತು ಮುಖವನ್ನು ಬೇರೆ ಕಡೆ ಮಾಡ್ತಿದ್ರು. ಇದೇ ರೀತಿ ಆಗ್ತಿತ್ತು ಪ್ರೀತಿಯ ಸಹೋದರರೇ. ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ದಾರಿಯನ್ನು ಕಾಯ್ತಿದ್ರು. ರಸೂಲ್ ಅಲ್ಲಾಹ್ ಏನಾದರೂ ಹೇಳಬಹುದು ಹೇಳಬಹುದು ಏನು ಹೇಳ್ತಿದ್ದಿಲ್ಲ, ಎಲ್ಲರೂ ಸುಮ್ಮನೆ ನಮಾಜ್ ಮಾಡಿ ಹೋಗ್ತಿದ್ರು. ಏಕೆಂದರೆ ರೂಲ್ಸ್ ಆಗಿತ್ತು, ಯಾರು ಕಾಬಿನ ಜೊತೆ ಮಾತಾಡಬಾರ್ದು. ಪ್ರೀತಿಯ ಸಹೋದರರೇ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಗೆ ಮಜ್ಲಿಸ್ವನ್ನು ಮಾಡ್ತಿದ್ರು, ಎಲ್ಲರ ಜನರಿಗೆ ಕುಂದರಿಸಿ ದೀನ ಬಗ್ಗೆ ತಿಳಿಸ್ತಿದ್ರು. ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ಅವರು ಸಲಾಮ್ ಮಾಡಿ ಬರ್ತಿದ್ರು, ಅಸ್ಸಲಾಮು ಅಲೈಕುಮ್ ಹೇಳಿ ಬರ್ತಿದ್ರು ಮತ್ತು ಕಿವಿ ಕೊಟ್ಟು ಕೇಳ್ತಿದ್ರು, ರಸೂಲ್ ಅಲ್ಲಾಹರು ಜೋರಾಗಿ ವಾಲೇಕುಮ್ ಅಸ್ಸಲಾಮ್ ಹೇಳಕ್ ಕುಂತಿದ್ದಾರೆ ಇಲ್ಲ ಅನ್ನೋದು, ವಾಲೇಕುಮ್ ಅಸ್ಸಲಾಮ್ ಹೇಳಕ್ ಕುಂತಿದ್ದಾರೆ ಇಲ್ಲ ಅನ್ನೋದು ಕಿವಿ ಕೊಟ್ಟು ಕೇಳ್ತಿದ್ರು. ಅಲ್ಲಾಹ್ ಅಕ್ಬರ್. ನೋಡ್ರಿ ಪ್ರೀತಿ, ನೋಡ್ರಿ ಪ್ರೀತಿಯ ಸಹೋದರರೇ, ನಿಜ ಹೇಳಿದ್ದಾರೆ, ನಿಜ ಹೇಳಿದ್ದಾರೆ, ಆದರೆ ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ದೂರ ಆಗ್ತಿಲ್ಲ, ಎಲ್ಲರೂ ಮಾತಾಡಿಬಿಟ್ರು ಪ್ರೀತಿಯ ಸಹೋದರರೇ. ಅಲ್ಲಾಹ್ ಅಕ್ಬರ್. ಎಷ್ಟು ದಿನ ಆಗಿತ್ತು? ನಲವತ್ತು ದಿನ ಆಗಿತ್ತು ಪ್ರೀತಿಯ ಸಹೋದರರೇ. ಒಂದು ಸಾರಿ ಹಜರತ್ ಕಾಬ್ ರದಿ ಅಲ್ಲಾಹು ತಾಲ ಅಣ್ಣರು ದಾರಿಯಲ್ಲಿ ಪ್ಯಾಟಿಯಲ್ಲಿ ಹೋಗಕ್ಕೆ ಕುಂತಿದ್ರು. ಒಬ್ಬ ನಸ್ರಾನಿ ವ್ಯಕ್ತಿ ಬಂದ, ಬಂದು ಕೇಳಿದ, ಇಲ್ಲೇ Kab bin Malik ವ್ಯಕ್ತಿ ಎಲ್ಲಿದ್ದಾನೆ, ಯಾರು ಆ ವ್ಯಕ್ತಿ? ಜನರು ಬಟ್ ಮಾಡಿ ತೋರಿಸಿದ್ರು, ಆ Kab bin Malik ಅವರು ಅಲ್ಲಿದ್ದಾರೆ, ಅವರಿಗೆ ಬೆಟ್ ಅವರು ಅಲ್ಲಿ ನಿಂತಿದ್ದಾರೆ. ಆ ನಸ್ ಆ ನಸ್ರಾನಿ ವ್ಯಕ್ತಿ ಬಂದು ಹಜರತ್ ಕಾಬ್ ಬಿನ್ ರದಿ ಅಲ್ಲಾಹ್ ಹಜರತ್ Kab bin Malik ರದಿ ಅಲ್ಲಾಹ್ ಕೈ ಒಳಗೆ ಒಂದು ಪತ್ರವನ್ನು ಕೊಟ್ಟ. ಆ ಪತ್ರದಲ್ಲಿ ಪತ್ರ ತೆಗೆದು ನೋಡ್ತಾರಂತೆ, ಅದರ ಒಳಗೆ ಕುಫಾರೆ ಕುರೇಶರು ಬರೆದುಕೊಟ್ಟಿದ್ದಾರೆ, ಐ ಕಾಬ್, ನಿಮ್ಮ ಮಾಲೀಕ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಿನ್ನಿಂದ ಮಾತಾಡೋಕೆ ಬಿಟ್ಟಿದ್ದಾರೆ ಅಂತೆ, ಎಲ್ಲರೂ ಮಾತಾಡೋಕುಂತಿಲ್ಲ ನಿಮ್ಮ ಜೊತೆ. ಐ ಕಾಬ್, ನೀ ಅವ್ರಿಗೆ ಬಿಟ್ಟು ಬಿಡು, ನಮ್ಮ ಜೊತೆ ಬಾ, ನಾನು ನಿಮಗೆ ಸಹಾಯತ ಮಾಡ್ತೀವಿ, ನಾನು ನಿಮಗೆ ಶಕ್ತಿ, ನಾನು ನಿಮಗೆ ಪ್ರೀತಿ ಮಾಡ್ತೀವಿ. ಐ ಕಾಬ್, ಅವ್ರಿಗೆ ಬಿಟ್ಟು ಮದೀನಾ ಬಿಟ್ಟು ನಮ್ಮ ಕಡೆ ಬಂದುಬಿಡು. ಅಲ್ಲಾಹು ಅಕ್ಬರ್. ಹಜರತ್ Kab bin Malik ರದಿ ಅಲ್ಲಾಹು ತಾಲ ಅನ್ನರು ಆ ಪತ್ರ ಹರಿದು ಹಾಕಿದ್ರು. ಆ ಪ ಎಲ್ಲಿ ತನಕ ಬಂದಿದೆ ಆ ಪತ್ರವನ್ನು ಬೆಂಕಿಯಲ್ಲಿ ಬಗ್ಗಿದ್ರು ಮತ್ತು ಜೋರಾಗಿ ಅಳಾಕೊಂತಿದ್ರು. ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಬಂದು ಹೇಳಿದರು, ಯಾ ರಸೂಲಲ್ಲಾಹ್, ನಾನು ಮಾಡಿರುವ ಕೆಲಸ ಕುಫಾರಿ ಕುರೇಶಿಗೆ ಗೊತ್ತಾಗಿದೆ, ಕುಫಾರಿ ಕುರೇಶಿಗೆ ಗೊತ್ತಾಗಿದೆ ಯಾ ರಸೂಲಲ್ಲಾಹ್. ಅವರು ಏನು ತಿಳ್ಕೊಂಡಿದ್ದಾರೆ, ನನ್ನ ವಿಶ್ವಾಸ ನನ್ನ ಈಮಾನ್ ಅಷ್ಟು ಕಡಿಮೆ ಶಕ್ತಿವಂತವಾಗಿದೆ ಅಂತ ತಿಳ್ಕೊಂಡಿದ್ದೀರಿ ಯಾರು ತಿಳ್ಕೊಂಡಿದ್ದಾರೆ ಆ ಜನರು. ನಾನು ಸಾಯ್ತೀನಿ, ಆದ್ರೆ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೇಲೆ ಪ್ರೀತಿ ಇಟ್ಕೊಂಡು ಅದು ಯಾವತ್ತೂ ನಾನು ಬಿಡೋದಿಲ್ಲ. ನನ್ನ ಈಮಾನ್ ನಾನು ಕಳ್ಕೊಳ್ಳೋದಿಲ್ಲ, ಈಮಾನ್ ನನ್ನ ನನ್ನ ಈಮಾನ್ ನಾನು ಯಾವತ್ತೂ ಬಿಡೋದಿಲ್ಲ. ಹಜರತ್ Kab bin Malik ರದಿ ಅಲ್ಲಾಹ್ ಅಳದು ಹೇಳಾಗುತ್ತಾರೆ ಪ್ರೀತಿಯ ಸಹೋದರರೇ. ನಾಲ್ಕು ದಿನ ಆಗಿದ್ದ ನಂತರ ಪ್ರೀತಿಯ ಸಹೋದರರೇ, ಮತ್ತು ಏಲಾನ್ ಬಂತು, ಮನೆಯಲ್ಲಿ ಸಂದೇಶ ಬಂತು, ನಿಮ್ಮ ಹೆಂಡತಿನಿಂದ ನೀವು ದೂರ ಆಗಿರಿ. ನಾಲ್ಕು ದಿನ ತನಕ ಎಲ್ಲರೂ ಜನರು ದೂರ ಆಗಿದ್ರು, ಮಾತಾಡೋದು ಬಿಟ್ಟಿದ್ರು. ನಾಲ್ಕು ದಿನ ಆಗಿದ ನಂತರ ಮತ್ತು ಮನೆಯಲ್ಲಿ ಹುಕ್ಮ ಬಂತು, ಹೆಂಡತಿನಿಂದ ದೂರ ಆಗಿರಿ. ಹಜರತ್ Kab bin Malik ರದಿ ಅಲ್ಲಾಹು ತಆಲಾ ಪ್ರಶ್ನೆ ಮಾಡಿದ್ರು, ಯಾ ರಸೂಲಲ್ಲಾಹ್, ಏನೇ ಹೆಂಡತಿಗೆ ನಾನು ತಲಾಕ್ ಕೊಡಬೇಕು ಯಾ ರಸೂಲಲ್ಲಾಹ್? ನಬಿ ಕರೀಂ ಸಲ್ಲಲ್ಲಾಹು ತಆಲಾ ವಸಲ್ಲಂ ಹೇಳಿದರು, ತಲಾಕು ಬೇಡ, ಹೆಂಡತಿಗೆ ನಿಮ್ಮ ತಾಯಿ ತಂದೆ ಮನೆಗೆ ಕಳಿಸಿಬಿಡು, ತಾಯಿಯ ತಂದೆ ಮನೆಗೆ ಕಳಿಸಿಬಿಡು. ಪ್ರೀತಿಯ ಸಹೋದರರೇ, ಹಜರತ್ Kab bin Malik ರದಿ ಅಲ್ಲಾಹು ತಆಲಾನವರು ಇದೇ ರೀತಿ ಮನೆಯಲ್ಲಿ ಅಳ್ಕೊಂತ ಕುಂತಿದ್ರು. ನಾನು ಎಲ್ಲಿ ಮಾತಾಡಬೇಕು, ಇದೋದು ಇರೋದು ನನ್ನ ಜೊತೆ ಒಬ್ಬಾಕಿ ನನ್ನ ಹೆಂಡತಿ ಇದ್ಲು, ನನ್ನ ಹೆಂಡತಿ ನನ್ನಿಂದ ದೂರಾಗಿದೆ, ಜನರು ದೂರಾಗಿದ್ದಾರೆ, ಆದರೆ ನಾನು ಬಿಡೋದಿಲ್ಲ, ನನ್ನ ರಸೂಲ್ ವಸಲ್ಲಂ ಪ್ರೀತಿಗೋಸ್ಕರ ನಾನು ತಾಳೆ ಮಾಡುತ್ತೇನೆ. ನಾನು ಸುಳ್ಳು ಹೇಳಿಲ್ಲ, ಮುನಾಫಿಕ್ ಜನರ ಹಾಗೆ ನಾನು ಸುಳ್ಳು ಹೇಳಿಲ್ಲ, ನಾನು ಯಾವುದೇ ಥರ ತಪ್ಪನ್ನು ಮಾತಾಡಿಲ್ಲ, ನಾನು ಇದ್ದಿದ್ದು ಮಾತು ಹೇಳಿದ್ದೇನೆ, ನನ್ನ ಜೊತೆ ಚಲೋನಾಗುತ್ತದೆ. ಹಜರತ್ Kab bin Malik ರದಿ ಅಲ್ಲಾಹು ತಆಲಾ ತಾಳ್ಮೆ ಮಾಡಿದ ಪ್ರೀತಿಯ ಸಹೋದರರೇ, ಐವತ್ತು ದಿನ ಆಗಿದ್ದ ನಂತರ ಅಲ್ಲಾಹು ಅಕ್ಬರ್, ಒಬ್ಬ ವ್ಯಕ್ತಿ ಓಡಿ ಬಂದ, ಬಂದು ಏನು ಹೇಳಿದ, ಐ ಕಾಬ್ ಸಂತೋಷವನ್ನು ಪಡ್ಕೊರಿ, ಐ ಕಾಬ್ ಸಂತೋಷವನ್ನು ಪಡ್ಕೊರಿ, ಐ ಕಾಬ್ ಸಂತೋಷವನ್ನು ಪಡ್ಕೊರಿ. ಏನಾಗಿದೆ, ಏನಾದರೆ ಸಂದೇಶ ಬಂದಿದೆ? ಐ ಕಾಬ್, ಆಕಾಶಿನ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಬಂದರು, ಬಂದು ಹೇಳಿ ಹೋಗಿದ್ದಾರೆ, ಕಾಬಿನ ತೋಬಾವನ್ನು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕಬೂಲನ್ನು ಮಾಡಿದ್ದಾನೆ, ಅವ್ರು ಮಾಡಿರೋ ಪಾಪವನ್ನು ಕ್ಷಮೆಯನ್ನು ಮಾಡಿದ್ದಾನೆ, ಅವ್ರದ್ದು ತೋಬಾವನ್ನು ಅಲ್ಲಾಹನ ಕಡೆ ಕಬೂಲಾಗಿದೆ, ಕಾಬರ ಕಾಬಿನ ತೋಬಾವನ್ನು ಕಬೂಲಾಗಿದೆ. ಪ್ರೀತಿಯ ಸಹೋದರರೇ, ಹಜರತ್ ಕಾಬ್ ರದಿ ಅಲ್ಲಾಹು ತಾಲನ ಕಡೆಗೆ ಬಟ್ಟೆ ಒನಿತ್ತು, ಆ ಬಟ್ಟೆ ಮೊದಲಿಗೆ ಕೊಟ್ಟು ಏನು ಮಾಡಿದ್ರು, ಹದಿಯ ಕೊಟ್ಟರು.
ಆ ಬಟ್ಟೆ ಮೊದಲಿಗೆ ಆ ವ್ಯಕ್ತಿಗೆ ಕೊಟ್ಟರು. ಹಜರತ್ Kab bin malik ರದಿ ಅಲ್ಲಾಹು ತಾಲ ಅನ್ಹರು ಓಡ್ಕೊಂತ ಮೊದಲಿಗೆ ಎಲ್ಲಿ ಬಂದರು? ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಬಂದರು. ಬಂದ ನಂತರ ಏನು ಹೇಳಿದ್ರು? ಯಾ ರಸೂಲಲ್ಲಾಹ್, ಯಾ ರಸೂಲಲ್ಲಾಹ್, ಅಲ್ಲಾಹ್ ಅಕ್ಬರ್ ಕೈಗೆ ಮುತ್ತು ಕೊಡಕ್ಕೆ ಕುಂತಿದ್ದಾರೆ, ಅಲ್ಲಾಹ್ ಎದೆಗೆ ಎದೆ ಹಚ್ಚಾಕ್ ಕುಂತಿದ್ದಾರೆ, ಎಷ್ಟು ಪ್ರೀತಿ ಮಾಡಕ್ಕೆ ಕುಂತಿದ್ದಾರೆ. ಯಾ ರಸೂಲಲ್ಲಾಹ್, ಇದೇ ಹಣ ಸಂಪರು ಸಂಪತ್ತಿಗಾಗಿ ನಾನು ಯುದ್ಧದಿಂದ ದೂರಾಗಿದ್ದೆ ಯಾ ರಸೂಲಲ್ಲಾಹ್. ಇಡೀ ನನ್ನ ಹಣ ಸಂಪತ್ತು, ನನ್ನ ಹೊಲ ಮನೆ ಎಲ್ಲ ನಾನು ದೀನಗಾಗಿ ಸತ್ಕ ಕೊಡ್ತೇನೆ ಯಾ ರಸೂಲಲ್ಲಾಹ್. ನನ್ನ ದೀನಗಾಗಿ ನಾನು ದಾನ ಮಾಡ್ತೀನಿ ಯಾ ರಸೂಲಲ್ಲಾಹ್, ಅಲ್ಲಾಹನ್ಗಾಗಿ ನಾನು ದಾನ ಮಾಡಕ್ಕೂತೀನಿ ಯಾ ರಸೂಲಲ್ಲಾಹ್. ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, I Kab, ಪೂರ್ತಿ ದಾನ ಮಾಡಕ್ಕೆ ಹೋಗಬೇಡ, ಅದರ ಒಳಗೆ ನಿನ್ನ ಹೆಂಡತಿ ಮಕ್ಕಳಿಗೆ ನೀನು ಇಟ್ಕೋ I Kab, ಅರ್ಧವನ್ನು ಅಲ್ಲಾಹ್ಗಾಗಿ ದಾನ ಸತ್ಕ ಕೊಡು I Kab. ಪ್ರೀತಿಯ ಸಹೋದರರೇ, ಇವರು ಸಹಾಬಾ ಕರಾಮರು ಇದ್ರು. ಇಷ್ಟು ದಿನ ಆಗಿದ್ರೇನೆ ರಸೂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದಾರಿ ಬಿಟ್ಟು ಹಿಂದೆ ಸರಿದಿಲ್ಲ. ಜನರು ರಸೂಲುಲ್ಲಾಹ್ ಸಲ್ಲಂ ಮಾತ್ ಮಾತನ್ನು ಕೇಳಿ ಮಾತಾಡೋ ಬಿಟ್ಟಿದ್ರೇನೆ ಹಜರತ್ ಕಅಬ್ ರದಿ ಅಲ್ಲಾಹು ತಾಲ ಅನ್ನರು ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದಾರಿಯನ್ನು ಬಿಟ್ಟಿಲ್ಲ, ಸುನ್ನತೆ ಮುಸ್ತಫಾವನ್ನು ಬಿಟ್ಟಿಲ್ಲ. ಅದಕ್ಕೆ ಹೇಳ್ತಾರೆ ಪ್ರೀತಿಯ ಸಹೋದರರೇ, ಸಹಾಬಾ ಕರಾಮ್ ರದಿ ಅಲ್ಲಾಹು ತಾಲ ಅನ್ನರು ಜೀವಕ್ಕಿಂತ ಜಾಸ್ತಿ ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂಗೆ ಪ್ರೀತಿ ಮಾಡ್ತಿದ್ರು. ನಾವು ಪ್ರೀತಿಯ ಸಹೋದರರೇ, ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೆಸರು ಬಂದಿದ್ರೆ ಲಬ್ಬೈಕ ಯಾ ರಸೂಲುಲ್ಲಾಹ್ ಅಂತ ತಕ್ಷಣ ಹೇಳಿ ಪ್ರೀತಿಯ ಸಹೋದರರೇ, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗಾಗಿ ನಾವು ಪ್ರೀತಿಯ ಸಹೋದರರೇ ನಾವು ದೀನಿನ ಕೆಲಸವನ್ನು ಮಾಡಬೇಕು. ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಂದೇಶವನ್ನು ನಾವು ಜನರ ತನಕ ಮುಟ್ಟಿಸಬೇಕು. ಮೊದಲಿಗೆ ನಾವು ಸುನ್ನತಿನ ಪಾಬಂದ ಆಗಬೇಕು. ನಮ್ಮ ಜೀವಕ್ಕಿಂತ ಜಾಸ್ತಿ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಾವು ಪ್ರೀತಿಯನ್ನು ಮಾಡಬೇಕು. ಯಾವುದೇ ಕೆಲಸ ಬರಲಿ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತು ನೆನಪು ಮಾಡಿ ನಾವು ನೆನಪನ್ನು ಮಾಡಿ ನಾವು ಮಾಡೋದು ಪ್ರಯತ್ನವನ್ನು ಮಾಡಬೇಕು. ಪ್ರೀತಿಯ ಸಹೋದರರೇ, ಇವರು ಎಷ್ಟು ತರಹದ ಇವ್ರ ಮೇಲೆ ಕಷ್ಟಗಳು ಬಂದಿದ್ರೇನೆ ನೋಡಿ ಯಾವ ರೀತಿ ಸಹಿಸ್ಕೊಂಡ್ರು, ಯಾವ ರೀತಿ ತಾಳ್ಮೆ ಮಾಡಿದರು. ಅದಕ್ಕೆ ಪ್ರೀತಿಯ ಸಹೋದರರೇ, ನಿಮ್ಮ ಮೇಲೆ ಬಂದಿರುವ ಕಷ್ಟಗಳು ನಿಮಗಾಗಿ ಪರೀಕ್ಷೆಗಾಗಿ ಬರುತ್ತದೆ. ಅದಕ್ಕೆ ಕಷ್ಟ ಏನು ಕಷ್ಟಗಳ ಮೇಲೆ ನಾವು ತಾಳ್ಮೆಯನ್ನು ಮಾಡಬೇಕು. ಒಮ್ಮೆಗೆ ನಾವು ಹಿಂದೆ ಸರಿದು ಯಾವುದೇ ತರಹದ ತಪ್ಪವಾದ ಕೆಲಸ ಮಾಡೋದಕ್ಕೆ ನಾವು ಮುಂದೆ ಹೋಗಬಾರದು. ಪ್ರೀತಿಯ ಸಹೋದರ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮೆಲ್ಲರಿಗೆ ಹಿದಾಯತ್ ಕೊಳ್ಳಿ, ತೌಫೀಕ್.